ಅವು ಬಾರೆ ಸಿಕ್ಕಾಪಟ್ಟೆ ನಮಗೂ ಕೆಲಸ ಕೊಟ್ಟಿದ್ದಾರೆ ಅವ್ರ ಮಿಸ್ತಾ ಅಲ್ಲೇ ಪರಿಚಯ ಆಗಿದ್ದು ನನಗೆ ಸರ್ ಎಲ್ಲರಿಗೂ ನಮಸ್ಕಾರ ಗುರು ನನಗೆ ಹಳೇ ಸ್ನೇಹಿತರು ಮಠ ಸಿನಿಮಾ ರಿಲೀಸಿಗೆ ಮುಂಚೆ ಉದಯ ಟಿ ವಿಲಿ ನೀವು ಆ್ಯಂಕರಿಂಗ್ ಮಾಡಬೇಕು ಅಂದ್ಬಿಟ್ಟು ಒಂದು ಚಾನಲ್ ಸರ್ ಬಂದು ಮೈಕ್ ಇಟ್ಕೊಟ್ಟು ನನ್ನ ಪ್ರಶ್ನೆ ಕೇಳು ನೀನು ನಾನು ಉತ್ತರ ಕೊಡ್ತೀನಿ ಅಂತ ಪ್ರಶ್ನೆ ಏನು ಕೇಳೋದು ಗುರು ಹತ್ರ ಪ್ರಶ್ನೆಯೂ ನಾನು ಸುಮ್ಮನೆ ಕೇಳೋದು ಹಿಂಗೆ ಬಾಯಿ ಬಿಡೋಂಗಿಲ್ಲ ಉತ್ತರ ಪ್ರಶ್ನೆ ಎರಡು ಹೇಳ್ಬಿಡೋರು ಎಲ್ಲ ಮಾಡಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅದನ್ನೆಲ್ಲ ಇಂಟ್ರ್ಯೂ ಮಾಡಿ ನಾಳೆ ಬಾ ಬರ್ತದೆ ನೋಡು ಟಿ ವಿಲಿ ಚಂದ್ರು ಸಖತ್ತಾಗಿ ಮಾತಾಡಿದ್ದೆ ಬಂದು ಎರಡೇ ಡೈಲರ್ ಹೇಳಿರು ನಾನು ಮಿಕ್ಕಿದ್ದೆಲ್ಲ ಗುರುನ ಹೇಳ್ಬಿಟ್ಟಿದ್ದ ಅವ್ನು ಬಾ ಸಿಕ್ಕಾಪಟ್ಟೆ ನಮಗೂ ಕೆಲಸ ಕೊಟ್ಟಿದೆ ಅವ್ರ ಮಿಸ್ಸಸ್ ಅಲ್ಲೇ ಪರಿಚಯ ಆಗಿದ್ದು ನನಗೆ ಡೈರೆಕ್ಟರ್ ಸ್ಪೆಷಲ್ ಪಿಚ್ಚರ್ ಕರೆದ ಆ ಕಸ್ಟಮ್ ಚಂದ್ರಗೆ ಹಾಕ್ಸಿ ಕಸ್ಟಮ್ ಹಾಕ್ಸ್ದೆ ಬೆಳಿಗ್ಗೆಯನ್ನು ಸಾಯಂಕಾಲದವರೆಗೂ ಕೂತಿದ್ದೆ ಆ ಪ್ಯಾಕಪ್ ಚಂದ್ರ ನಾಳೆ ಬಾ ಸರಿ ಮಾರನೇ ದಿವಸ ಬಂದೆ ತಿರುಗಾ ಕಾಸ್ಟ್ಯೂಮ್ ಹಾಕ್ಕೊಂಡೆ ಕುಣ್ಸಿದ್ದೆ ತಿರ್ಗಾ ಕುಣಿಸ್ಬಿಟ್ಟು ಬೆಳಗ್ಗೆ ಸಡಿ ಚಂದ್ರು ಪ್ಯಾಕಪ್ ನಡೆಯದ ಸಾಯಂಕಾಲ ಹ್ಞೂ ಆಯಿತು ತಿರ್ಗಾ ಇನ್ನೊಂದು ದಿವಸ ಕರೆಸಿದ್ರು ಮೂರನೇ ದಿವಸ ಬಂದೆ ಇನ್ನೊಂದು ದಿವಸ ಬರೋಕ್ಕೆ ಹೋಗಲಿಲ್ಲ ನಾನೇ ಎಲ್ಲಿ ನಾನು ಹುಡುಗ್ದು ಕೇಳೋಣ ಅಂದ್ರೂ ಕ್ಯಾರವನ್ನ ಮಲಗಿರೋ ಆ ಒಂಥರ ಒಬ್ಬೊಬ್ಬ ಡೈರೆಕ್ಟ್ರ್ ಎಲ್ಲ ದೊಡ್ಡ ಚಿಕ್ಕ ಸಣ್ಣ ಎಲ್ಲ ಡೈರೆಕ್ಟ್ರುತ್ರ ಕೆಲಸ ಮಾಡಿದ್ದೀನಿ ಅಂದರೆ ಸ್ನೇಹಿತರಾಗಿ ಭಾರಿ ಇದ್ದಿದ್ದರಿಂದ ನಡಿ ಚಂದ್ರ ಇವತ್ತೇನು ಬೇಡ ಮಖ ತೊಳ್ಕೊಳ್ಳೋಣ ಅನ್ಬಿಡೋರು ಮಖ ತೊಳ್ಕೊಳ್ಳೋದಂದ್ರೆ ಅದು ಬೇರೆ ನಾವು ಗುಂಡು ಹಾಕೊಂಡು ಅಂತ ಅದರಲ್ಲಿ ಏನು ಮುಚ್ಚ ಮರ ಇವಾಗಿನ ಇದ್ವಿ ಆ ಥರ ಸ್ನೇಹಿತರು ನಾವು ಸಿನಿಮಾದ ಬಗ್ಗೆ ತುಂಬ ಚೆನ್ನಾಗಿ ನಾವು ತಿಳ್ಕೊಂಡ್ರೆ ಉದಯ ಮೆಹ್ತಾ ಅವ್ರ ಸಿನಿಮಾಗೆ ಒಂದು ಎರಡು ಮೂರು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ ನಾನು ಇವಾಗಿನ ಸಿನಿಮಾ ಏನು ಅಂತ ಇವ್ರು ಹೇಳ್ತಾರೆ ಉದಯ ಮೆಹ್ತಾ ಅವರು ಈ ಸಿನಿಮಾಗೆ ಒಳ್ಳೇದಾಗಲಿ ರವಿ ದೀಕ್ಷಿತ್ತು ನಿರ್ಮಾಪಕ ಈ ನಿರ್ಮಾಪಕರ ಈ ಸಿನಿಮಾ ನಿರ್ಮಾಪಕ ನನ್ನ ರಮೇಶ್ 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 ಅವರು ಮತ್ತು ರವಿ ದೀಕ್ಷಿತ್ ನನ್ನ ಭಾರಿ ಹಳೆಯ ಸ್ನೇಹಿತರು ಏನಿಲ್ಲ ಅವ್ನು ನನ್ನ ಮದುವೆ ಮಾಡಿಸ್ದ ನಾನು ಅವ್ನ ಮದುವೆ ಮಾಡಿಸ್ದೆ ನಿಂತ್ಕೊಂಡು ನಾವು ಫ್ರೆಂಡ್ಸು ಆ ರೀತಿ ಫ್ರೆಂಡ್ಸು ಎಲ್ಲರಿಗೂ ಒಳ್ಳೇದಾಗಲಿ ಈ ಸಿನಿಮಾಗೆ ಒಂದು ದೊಡ್ಡ ಹಿಟ್ಟಾಗಲಿ